ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಒಂದು ಸ್ವೀಟ್ ರೆಸಿಪಿ ತೋರಿಸ್ತೇನೆ. ಮಕ್ಕಳಿಗೆ ರಜಾ ಆಯ್ತಲ್ಲ, ಏನಾದರೂ ಕೇಳ್ತಿರ್ತಾರೆ. ಮಕ್ಕಳಿಂದ ದೊಡ್ಡವ್ರಿಗೂ ಇಷ್ಟ ಆಗುವಂತಹ ಒಂದು ಸ್ವೀಟ್ ರೆಸಿಪಿ ರಸ್ಮಲೈ. ನೋಡಿರಿ, ಇಲ್ಲೇ 2 ಲೀಟ್ರ್ ಹಾಲು ತೊಗೊಂಡೇವು ನಾವು. 1 ಲೀಟ್ರು ಕಾಯಕ್ಕಿಟ್ಟೇನೆ ನಾನಿಲ್ಲಿ. ಇದು ಚಲೋತ್ನಂಗೆ ಕಾದಿಂದ ಹಾಲು ಕುದಿಯುವಾಗ ಉರಿ ಸಣ್ಣ ಇಟ್ಕೊಂಡು ವೆನಿಗರ್ ಹಾಕಬೇಕು. ಯಾಕಂದ್ರೆ ಇದನ್ನ ಪನ್ನೀರ್ ಮಾಡ್ಕೋಬೇಕಲ್ಲ, ಇದನ್ನು ಹಾಲು ಒಡ್ಕೋಬೇಕಲ್ಲ. ನೋಡಿರಿ, ಒಂದು ಸ್ಪೂನ್ ಮೇಲೆ ಸ್ವಲ್ಪ ಕಾಲು ಸ್ಪೂನ್ ವೆನಿಗರ್ ಹಾಕೇನಿ. ಎಷ್ಟು ಚಂದ ಒಡೆದು ಬಿಡುತ್ತೆ ನೋಡಿರಿ ಇದು. ವೆನಿಗರ್ ಹಾಕ್ಬೋದು, ಇಲ್ಲಂದ್ರೆ ಲಿಂಬೆ ರಸ ಹಾಕ್ಬೋದು. ಇದನ್ನೀಗ ಸೋಸ್ಕೋಬೇಕು. ಇದನ್ನೆಲ್ಲ ಸೋಸ್ಕೊಂಬಿಡೋಣ. ಈಗ ತೆಳ್ಳನೊಂದು ಕಾಟನ್ ಬಟ್ಟೆ ತೊಗೊಂಡು ಜಾಲರಿ ಮೇಲಿಟ್ಟು ಇದಿಷ್ಟು ಹಾಕಿಬಿಡೋಣ. ಅದಕ್ಕೆ ನೀರೆಲ್ಲ ಬಸ್ತು ಹೋಗಬೇಕು. ನೋಡ್ರಿ, ಇದನ್ನು ಹಾಕ್ಕೊಂಡ ನಂತರ ಇದಕ್ಕೆ ಒಂದೆರಡು ಲೋಟ ತಣ್ಣೀರು ಹಾಕ್ಕೋಬೇಕು. ಯಾಕಂದ್ರೆ ವೆನಿಗರ್ ಸ್ಮೆಲ್ ಇರಬಾರ್ದು, ಅದೆಲ್ಲ ಹೋಗಲಿ ಅಂತ ಮೇಲೆ ಒಂದೆರಡು ಲೋಟ ತಣ್ಣೀರು ಹಾಕಿ ಇದನ್ನು ಎತ್ತಿ ಕಾಟನ್ ಬಟ್ಟೆಯೊಳಗೆ ಚೆಂದಾಗಿ ಸುತ್ತಿ ಒಂದು 15-20 ನಿಮಿಷ ನೀರು ಹನಿ ಹನಿ ಬೀಳ್ತಿರ್ತಾವಲ್ಲ, ಅದಿಷ್ಟು ನೀರು ಇಲ್ದಂಗೆ ಆಗೋವರೆಗೆ ಒಂದು ಜಾಲರಿ ಮೇಲೆ ಇಟ್ಬಿಡೋಣ ಕಾಟನ್ ಬಟ್ಟೆಯೊಳಗೆ ಸುತ್ತಿ. ಮಾಡೋದು ಸ್ವಲ್ಪ ಕಷ್ಟ ಆದರೂ ರುಚಿ ಭಾಳ ಇರ್ತದೆ, ಎಲ್ಲರಿಗೂ ಇಷ್ಟ ಆಕ್ಕತಿ. ಸೂಪರ್ ಟೇಸ್ಟಿ ಆದಂಥ ರಸ್ಮಲೈ ರೆಡಿ ಆಗ್ತತಿ. ನೋಡಿರಿ, ಇದನ್ನ ಫಿಟ್ಟಾಗಿ ಗಟ್ಟಿಯಾಗಿ ಗಂಟು ಮಾಡಿ ಸೋಸಾಕಿಟ್ಬಿಡೋಣ. ಹನಿ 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 ಎಲ್ಲ ಹೋಗ್ತತಿ. ಒಂದು 20 ನಿಮಿಷ ಬಿಟ್ಬಿಡೋಣ. ಈ ಸೈಡ್ ಇನ್ನೊಂದು ಲೀಟ್ರ್ ಹಾಲು ಕಾಯಕ್ಕಿಡೋಣ. ಇದು ಶುಗರ್ ಹಾಕಿ ರೆಡಿ ಮಾಡಬೇಕಲ್ಲ, ಅವನ್ನ ಪೀಸ್ಗಳನ್ನು ಇದ್ರಾಗ ಹಾಕಕ್ಕೆ ಒಂದು 4 ಏಲಕ್ಕಿ ತೊಗೊಂಡೀನಿ. ಅದನ್ನ ಸಣ್ಣ ಕುಟ್ಕೊಂಡು ಈ ಹಾಲಿಗೆ ಹಾಕೋಣ ಅಂತ. ನೋಡಿರಿ, ಹಾಲು ಚಲೋತ್ನಾಗ ಕುದಿಬೇಕು. 1 ಲೀಟರ್ ಇದ್ದಿದ್ದು ಒಂದು ಮುಕ್ಕಾಲಿಗೆ ಬರಬೇಕಿದು. ಗಟ್ಟಿ ಆಗ್ಬೇಕು, ಕುದ್ದು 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 ಗಟ್ಟಿ ಆಗಬೇಕು. ಮೀಡಿಯಮ್ ಉರಿ ಇಟ್ಟು ಸ್ಪೂನ್ಲೆ ತಿರುಗಿಸ್ತಾ ಇದನ್ನು ಚೆಂದಾಗಿ ಕುದ್ಸೋಣ.
ಇಲ್ಲಿ ಒಂದು ಬೌಲ್ ಸಕ್ಕರೆ ಹಾಕ್ತಾನೆ. ಹಾಲು ಕಾದ ನಂತರ ಸಕ್ಕರೆ ಹಾಕಬೇಕು. ಇದನ್ನೊಂದು ಮುಕ್ಕಾಲು ಭಾಗ ಆಗೋವರೆಗೆ ಕುದಿಸ್ಬೇಕು. ಕಾಲು ಭಾಗ ಕಡಿಮೆ ಆಗ್ಬೇಕಿದು. ಕುದ್ದು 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 ಒಂದು 4 ಏಲಕ್ಕಿ ಸಣ್ಣಕ್ಕೆ ಪುಡಿ ಮಾಡಿ ಹಾಕ್ತಾನೆ ಇದಕ್ಕೆ ಜಜ್ಜಿ. ಒಂದು ಚಿಟಿಕೆ ಕಲರ್ ಕೂಡಿಸಿಟ್ಕೊಂಡೀನಿ, ಲಾಸ್ಟಿಗೆ ಹಾಕೋನು. ಕಲರ್ ಹಾಕಿದ್ದು ಕುದಿಯೋದು ಬೇಡ, ಲಾಸ್ಟಿಗೆ ಹಾಕೋಣಂತ. ಇವಾಗ ನೋಡ್ರಿ ಇದೆಲ್ಲ ನೀರು ಬಸ್ತು ಹೋಗೈತಲ್ಲ, ಇವಾಗ ಇರೋದು ನೋಡ್ರಿ ಕೆಲಸ ಒಂದು ಸ್ವಲ್ಪ ವಜ್ಜಿ. ಇದನ್ನೀಗ ದೊಡ್ಡ ತಟ್ಟೆಯೊಳಗೆ ಹಾಕ್ಕೊಂಡು ಅಂಗೈ ಹಚ್ಚಿ ಚಲೋತ್ನಂಗೆ ಮಿದ್ದಬೇಕು. ಇದನ್ನ ತೋರಿಸ್ತಾನೆ ಈಗ. ಅರ್ಧ ಲೀಟ್ರ್ ಹಾಲಿಗೆ 8 ಪೀಸ್ ಆಗ್ತಾವು. ಇದು 1 ಲೀಟ್ರ್ ಹಾಲು ತೊಗೊಂಡೀನಿ, 16 ಪೀಸ್ ಆಗ್ಯಾವು. ಮುಂದೆ ತೋರಿಸ್ತಾನೆ. ಇವಾಗ ನೋಡ್ರಿ ಇದನ್ನು ಈ ಥರ ಅಂಗೈ ಹಚ್ಚಿ ಒಂದು 20 ನಿಮಿಷ ಬಿಡದಂಗೆ ಇದನ್ನು ಈ ಥರ ನಾದಬೇಕು ನೋಡ್ರಿ. ಈ ಥರ ಹದಡ ಅಂತಾರ ಅದನ್ನು ಕೈ ಹಚ್ಚಿ ಹಿಂದಿನ ಭಾಗವನ್ನು ಹಚ್ಚಿ ಈ ಥರ ಚಲೋ ಮಿದ್ದಬೇಕು. ಇದೇ ಸ್ವಲ್ಪ ಕಷ್ಟದ ಕೆಲಸ ನೋಡ್ರಿ. ಅದು ಇಷ್ಟು ಸ್ಮೂತಾಗಿ ಬರ್ಬೇಕು ಲಾಸ್ಟಿಗೆ, ಅಲ್ಲಿವರೆಗೂ ಇದನ್ನು ಮಿದ್ದಬೇಕು. ಇದನ್ನು ರೌಂಡ್ ರೌಂಡ್ ಗಾಲಿ ಮಾಡಿದಾಗ ಸುತ್ತು ಕಡೆ ಬಿರುಕು ಬಿಡಬಾರ್ದು, ಸ್ಮೂತಾಗಿ ಬರಬೇಕು. ಇವಾಗ ನೋಡ್ರಿ ಹಾಲು ರೆಡಿ ಆಗಿಬಿಟ್ಟೈತಿ. ಕುದ್ದು ಮುಕ್ಕಾಲು ಬ್ಯಾಗ್ ಹಾಕ್ರಿ, ಅರ್ಧಕ್ಕೆ ಬಂದ್ಬಿಟ್ಟತಿ. ಕಲರ್ ಹಾಕಿದೆ. ಈಗ ಮುಗೀತಿದ್ರ ಕೆಲಸ, ತೆಗೆದಿಟ್ಟು ಬಿಡೋನು. ಇದನ್ನು ಸೈಡಿಗಿಟ್ಟು ಒಂದು ಫ್ಯಾನ್ ಇಡೋಣ. ಫ್ಯಾನಿಗೆ ಒಂದು ಮುಕ್ಕಾಲು ಭಾಗ ಸಕ್ಕರೆ ಹಾಕೋಣ. ಇಲ್ಲಿ ಮುಕ್ಕಾಲು ಬೌಲ್ ಸಕ್ಕರೆ ಹಾಕೋನು. ಅದಕ್ಕೆ ಅದೇ ಬೌಲಿಂದ 3 ಬೌಲ್ ನೀರು ಹಾಕೋಣ. ಗ್ಯಾಸ್ ಹಚ್ಚಿ ಮೀಡಿಯಮ್ ಉರಿ ಇಟ್ಕೊಂಡು ಸಕ್ಕರೆ ಕರಗೋವರೆಗೆ ಕೈ ಆಡ್ಸೋಣ. ಸಕ್ಕರೆ ಆಣ ಬರೋದು ಬೇಡ, ಕುದಿ ಹತ್ತಿರ ಸಾಕು. ಇದನ್ನು ಸಕ್ಕರೆ ಕರಗಿಸಿ ಕುದಿ ಹತ್ತವರೆಗೆ ಮೀಡಿಯಮ್ ಉರಿ ಇಟ್ಟು ಕೈ ಆಡ್ಸೋಣ.
ಇಲ್ಲಿ ಹಿಟ್ಟು ಈ ರಸ್ಮಲೈ ಮಾಡೋಕೆ ಇದೇನು ಪನ್ನೀರ್ ಮಾಡ್ಕೊಂಡಿರ್ತೇವೆ ಇದನ್ನು ಚಲೋತ್ನಂಗೆ ನಾದ್ಕೊಳೋದು ಒಂದು, ಮಿದ್ಕೊಳೋದು ಒಂದು, ಆನಂತರ ಈ ಸಕ್ಕರೆಯೊಳಗೆ, ಸಕ್ಕರೆ ನೀರೊಳಗೆ ಹಾಕಿ ಕುದಿಸೋದು ಎರಡು ಇಂಪಾರ್ಟೆಂಟ್ ಇದ್ರಾಗ. ನೋಡಿರಿ, ಇವಾಗ ಇದನ್ನು ಸಕ್ಕರೆ ಕುದಿಯಾಕಿಟ್ಟೇವಿ. ಕುದಿ ಹತ್ತಿರ ಸಾಕು ಸಕ್ಕರೆ ನೀರು. ಇಲ್ಲಿ ರೌಂಡಾಗಿ ಮಾಡ್ಕೊಳತ್ತೇವೆ ನೋಡ್ರಿ. ಇವನ್ನ ಈ ಥರ ಮಾಡ್ಕೋಬೇಕು. ಎಲ್ಲನೂ ರೆಡಿ ಇಟ್ಕೊಂಡು ಆ ಕುದಿಯುವಂಥ ಸಕ್ಕರೆ ನೀರೊಳಗೆ ಹಾಕಬೇಕು. ಕುದೀತಾ ಇರಬೇಕು ಅವು ಸಕ್ಕರೆ ನೀರು. ದಂಡಿ ಬಿರುಕು ಬಿಟ್ಟಿರಬಾರ್ದು, ಸ್ಮೂತಾಗಿರಬೇಕು. ಇವನು ಕುದಿಯುವಂಥ ಸಕ್ಕರೆ ನೀರೊಳಗೆ ಒಂದೊಂದಾಗಿ ಇಷ್ಟೂ ಹಾಕೋಣ. ನೋಡಿರಿ, ಒಂದು 4 ನಿಮಿಷ ಓಪನ್ನಾಗೆ ಹಿಂಗೆ ಕುದಿಸ್ಬೇಕು ಇವನ್ನ ಜೋರು ಉರಿ ಒಳಗೆ, ಹೈ ಫ್ಲೇಮ್ ಒಳಗೆ ಇವು ಕುದಿಬೇಕು ಒಂದು 4 ನಿಮಿಷ ಓಪನ್ನಾಗಿ. ಆನಂತರ 10 ನಿಮಿಷ ಕ್ಯಾಪ್ ಮುಚ್ಚಿ ಕುದಿಸ್ಬೇಕು. ಮತ್ತೊಂದು 6 ನಿಮಿಷ ಓಪನಾಗಿ ಕುದಿಸ್ಬೇಕು. ಈ ಥರ ಟೋಟಲಾಗಿ 20 ನಿಮಿಷ ಕುದಿಸ್ಬೇಕು ಇವನ್ನು. ಕುದಿಸಿದ ನಂತರ ಅವು ಪೂರ್ತಿ ತಣ್ಣಗಾಗಬೇಕು. ನೋಡಿರಿ, ತಣ್ಣಗಾದಿಂದ ಆ ಸಕ್ಕರೆ ನೀರನ್ನು ಈ ಥರ ಫ್ರೆಶ್ ಮಾಡಿ ಹಿಂಡಿ ಹಿಂಡಿ ಈ ಹಾಲೊಳಗೆ ಹಾಕಬೇಕು. ಪೂರ್ತಿ ತಣ್ಣಗಾಗಿರಬೇಕು. ಈ ಥರ ಅದ್ರಾಗ ಸಕ್ಕರೆ ರಸ ಎಲ್ಲ ತೆಗೆದು ಇದರೊಳಗೆ ಹಾಕಬೇಕು. ಹಾಕಿ ಪೂರ್ತಿ ಇದು ಬಿಸಿ ಇರ್ಬೇಕು. ಹಾಲು ಹಾಕುವಾಗ ಬಿಸಿ ಹಾಲಿನಾಗ ಹಾಕಬೇಕು. ಅವು ತಣ್ಣಗಾಗಿರ್ಬೇಕು ಪೀಸು. ಅವನ್ನೆಲ್ಲ ಫ್ರೆಶ್ ಮಾಡಿ ಫ್ರೆಶ್ ಮಾಡಿ ಹಾಕಬೇಕು ಸುಡ ಹಾಲಿನಾಗ. ಆನಂತರ ಹಾಲು ಪೂರ್ತಿ ತಣ್ಣಗಾದ ನಂತರ ಒಂದು 5 ಗಂಟೆ ಫ್ರಿಜ್ನಾಗ ಇಟ್ಟು ತೆಗೆದು ತಿನ್ನಕ್ಕೆ ತಕ್ಕೋಬೇಕು. ಸೂಪರ್ ಟೇಸ್ಟಿ ಆದಂಥ ರಸ್ಮಲೈ ರೆಡಿ ಆಗ್ತಾವೆ. ಇವನ್ನೆಲ್ಲ ಇದ್ರಾಗ ಹಾಕಿ ಡ್ರೈ ಫ್ರೂಟ್ಸ್ ಹಾಕಿಬಿಡೋಣ ಮೇಲೆ. ಈ ಹಾಲೊಳಗೆ ಚಪಟಿ ಆದಂಥ ಈ ಪೀಸುಗಳೆಲ್ಲ ಹಾಲು ಕುಡಿದು ದಪ್ಪ ಆಗ್ತಾವು. ಒಂದು 5 ತಾಸು ಫ್ರಿಜ್ಜಿನಾಗಿಟ್ಟು ಕೋಲ್ಡಾಗಿನ ತಿನ್ಬೇಕು ಇವನ್ನ. ನಾನು ಫ್ರಿಜ್ಜಿನಾಗಿಟ್ಟು ತೆಗಿತೇನೆ.
ಡ್ರೈ ಫ್ರೂಟ್ಸ್ ಹಾಕಿಬಿಡೋಣ. ನೋಡಿರಿ, ಏನು ಸೂಪರ್ ಟೇಸ್ಟಿ ಆದಂಥ, ನೋಡಿರಿ, ಸೂಪರ್ ಟೇಸ್ಟಿ ಆದಂಥ ರಸ್ಮಲೈ ರೆಡಿ ಅದಾವು. ಕೋಲ್ಡ್ ಕೋಲ್ಡ್ ಆದಂಥ ಈ ರಸ್ಮಲೈ ತಿಂದು ರುಚಿ ಬಗ್ಗೆ ಕಮೆಂಟ್ ಹೇಳ್ರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಬಾಯ್. ತಡಿ.